ಗುರುಪೂರ್ಣಿಮೆಯ ಪ್ರಯುಕ್ತ ನಾಗೂರು ಶ್ರೀ ಲಲಿತ ಕೃಷ್ಣ ಸಭಾಭವನದಲ್ಲಿ ಗುರುಪೂರ್ಣಿಮಾ ಸಂಭ್ರಮ 2025 ನಡೆಯಿತು. ಯೋಗ ಶಿಕ್ಷಕರಾದ ಆಚಾರ್ಯ ಶ್ರೀ ಕೇಶವಜಿ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು. ಭಜನಾ ಕಾರ್ಯಕ್ರಮ, ಗುರು ಪ್ರಾರ್ಥನೆ, ಸತ್ಸಂಗದ ನಂತರ ಅಕಾಲಿಕ ಮರಣ ಹೊಂದಿದ ನಿಸ್ವಾರ್ಥ ಮತ್ತು ಸೇವಾ ಮನೋಭಾವದ ಕ್ರಿಯಾಶೀಲ ಸ್ವಯಂ ಸೇವಕರಾದ ಗೀತಾ ಆಚಾರ್ಯ ನಾಯ್ಕನಕಟ್ಟೆ ಇವರ ಆತ್ಮ ಸದ್ಗತಿಗಾಗಿ ಮೌನ ಪ್ರಾರ್ಥನೆ ಅರ್ಪಿಸಲಾಯಿತು. ಗುರುಪೂರ್ಣಿಮೆ ವಿಶೇಷದ ಬಗ್ಗೆ ಆಚಾರ್ಯರು ಉಪನ್ಯಾಸ ನೀಡಿದ್ದಾರೆ. ನಂತರ ಗುರುಪೂಜೆ, ಶ್ರೀ ದತ್ತಾತ್ರೇಯ ಗುರುಗಳ ಬೆಳ್ಳಿ ಪಾದುಕೆಗೆ ಪಂಚಾಮೃತ ಅಭಿಷೇಕ ಸಹಿತ ಷೋಡಶೋಪಚಾರ ಮುಂತಾದ ಧಾರ್ಮಿಕ ವಿಧಿವಿಧಾನಗಳು ನಡೆದಿದೆ. ಕೊನೆಯಲ್ಲಿ ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಪೂಜೆ ಮತ್ತು ಪ್ರಸಾದ ವೆಚ್ಚಗಳನ್ನ ಪಾಂಡುರಂಗ ಅಂಗಡಿ ಮನೆ ಗಿರಿಜಾ ನಾರಾಯಣ ತಾರಪತಿ ಭರಿಸಿದ್ದಾರೆ. ಮಾಲೀಕರಾದ ರತ್ನಾಕರ ಉಡುಪರು ಕಾರ್ಯಕ್ರಮ ನಡೆಸಲು ಉಚಿತವಾಗಿ ಸಭಾಂಗಣ ನೀಡಿದ್ದು 200ಕ್ಕೂ ಅಧಿಕ ಮಂದಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಓಂ ಅತ್ರಿಪುತ್ರಾಯ ವಿದ್ಮಹೇ, ಓಂ ಅತ್ರಿಪುತ್ರಾಯ ವಿದ್ಮಹೇ, ಅವಧೂತಾಯ ಧೀಮಹಿ, ಅತ್ರಿಪುತ್ರಾಯ ವಿದ್ಮಹೇ, ಅವಧೂತಾಯ ಧೀಮಹಿ, ತನ್ನೋ ದತ್ತ ಪ್ರಚೋದಯಾತ್.
ದಾಂ ದತ್ತಾತ್ರೇಯಾಯ ನಮಃ.
ಓಂ ಧಾಂ ವಿಷ್ಣುದತ್ತಾಯ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ.
ಓಂ ಧಾಂ ಅತ್ರಿದತ್ತಾಯ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ.
ಓಂ ಧಾಂ ಆತ್ರೇಶಾಯ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ.
ಓಂ ದಪತಯೇ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ.
ಓಂ ಧಾಂ ಧರ್ಮಪರಾಯಣಾಯ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ.
ಓಂ ಧಾಂ ಸಿದ್ಧಾಯ ನಮಃ.
ಓಂ ಧಾಂ ದತ್ತಾತ್ರೇಯಾಯ ನಮಃ. ತನ್ನೋ ದತ್ತ ಪ್ರಚೋದಯಾತ್. ತನ್ನೋ ದತ್ತ ಪ್ರಚೋದಯಾತ್. ಓಂ ಅತ್ರಿಪುತ್ರಾಯ ವಿದ್ಮಹೇ ಅವಧಾತಾರಂ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್.